ವಿಚಾರವಾಗಿ ಅನೇಕ ವಿಚಾರಗಳನ್ನು ಹೇಳ್ಬೋದು. ಆದರೆ ಇತ್ತೀಚೆಗೆ ಈ ಗಿರೀಶ್ ಮಟ್ಟಣ್ಣ ಅಂತ ಒಬ್ಬ ಸೇರ್ಕೊಬಿಟ್ಟು ಅವನು ಎಲ್ಲೋ ಇದ್ದವನು ಎಲ್ಲೋ ಇರತಕ್ಕಂಥವನು ಬಂದು ಆ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾನೆ. ಅವನಿಗೆ ನೈತಿಕತೆ ಇದೆಯಾ ಅವನಿಗೆ? ಅದಕ್ಕೆ ಕೇಳಬೇಕು. ಅದನ್ನು ಕೇಳಲಿಕ್ಕೋಸ್ಕರವಾಗಿ ನಾವು ಇವತ್ತು ಎಲ್ಲ ಸಂಘಟನೆಯವರೆಲ್ಲ ಬಂದಿದ್ದೀವಿ. ಇವತ್ತು ಎಲ್ಲ ಸಂಘಟನೆಯನ್ನು ಸೇರಿಸ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಿರೋದು ಅವನಿಗೆ ಜೈಲು ಶಿಕ್ಷೆ ಆಗಬೇಕು, ನೇಣು ಹಾಕಬೇಕು ಅವನಿಗೆ ಅಂತ ಹೇಳಿ ನಾವು ಈಗ ಹೊರಟಿರತಕ್ಕಂಥದ್ದು. ಯಾವುದೇ ಕಾರಣದಲ್ಲಿ ನಾವು ಬಿಡೋದಿಲ್ಲ ಅವರನ್ನು. ಹೌದು, ಬಂಪರ್ ಪರೀಕ್ಷೆ ಅವನೇ ಕೊಲೆ ಮಾಡಿರೋದು. ಸೌಜನ್ಯ ಕೊಲೆ ಮಾಡಿದ್ದಾರೆ ಕೊಲೆ ಮಾಡಿದ್ದಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅವನೇ ಮಾಡಿರೋದು. ಇದೇ ಮಹೇಶ ಶೆಟ್ಟಿ ತಿಮ್ಮಪ್ಪನ ಅಂತ ಒಬ್ಬ ಇದ್ದಾನೆ, ತಿಮ್ಮರೋಡಿ ಅಂತ ಇದ್ದಾನಲ್ಲ, ಅವನು ಸೇರ್ಕೊಂಡು ಅವನು ಯಾರು ಮುಖ ಮುಚ್ಕೊಂಡು ಬರ್ತಾ ಇದ್ದಾನಲ್ಲ ಅವನನ್ನು ಬೆಳೆಸಿ ಅವನನ್ನು ಮಾಡಿ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರವಾಗಿ ಅವರಿಬ್ಬರು ಮಾಡ್ತಿರತಕ್ಕಂಥ ನಾಟಕ. ಅವನನ್ನು ನೇರವಾಗಿ ಅವನನ್ನು ಬಂಪರ್ ಪರೀಕ್ಷೆ ಮಾಡಿದರೆ ಅವನು ಪೂರ್ತಿ ಹೇಳ್ತಾನೆ, ಅವನಿಗೆ ಗೊತ್ತಿದೆ. ಆ ಧರ್ಮಸ್ಥಳ ಗ್ರಾಮದ ಪಂಚಾಯಿತಿ ಅವರಿದ್ದಾರಲ್ಲ, ಅವರಿಗೆಲ್ಲ ವಿಚಾರ ಗೊತ್ತಿದೆ. ಆ ಪಂಚಾಯಿತಿ ಅವರಿಗೆ ಏನು ಅರ್ಹತೆ ಬೇಕು, ಏನು ಬೆಂಬಲ ಬೇಕು, ನಾವು ಇಡೀ ಹಾಸನ ಜಿಲ್ಲೆಯ ಜನ ಅಲ್ಲಿ ಹೋಗಿ ಅವರ ಮುಂದೆ ನಿಲ್ತೇವೆ. ಅವ್ರಿಗೆ ಏನು ಬೇಕು ನಾವು ಕೊಡ್ತೇವೆ. ಅವನನ್ನು ಅರೆಸ್ಟ್ ಮಾಡಲೇಬೇಕು, ಅವನಿಗೆ ಶಿಕ್ಷೆ ಆಗಲೇಬೇಕು. ಇದೇ ಗಿರೀಶ್ ಮಟ್ಟಣ್ಣ ಮತ್ತು ಆ ತಿಮರೋಡಿ ಮತ್ತು ಆ ಬಂಪರ್ ಪರೀಕ್ಷೆ ಅವನು ಇದ್ದಾನಲ್ಲ, ಯಾರು ಮುಖ ಮುಚ್ಕೊಂಡು ಬರ್ತಾನಲ್ಲ, ಅವನನ್ನು ಬಂಪರ್ ಪರೀಕ್ಷೆಗೆ ಆಡಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಇಷ್ಟೇ ನಾನು ಹೇಳಿ.